ಅಪ್ಪಗೆ ಯಾಕೆ ಚೆನ್ನಾಗಿಲ್ಲ ಅಂತ ನೋಡಕ್ಕೆ ಹೋಗೋಣ ಅಂದರೆ ನಮ್ಮ ಮಾಮ ಕಳಿಸಲ್ಲ. ಏನು ಮಾಡೋಣಪ್ಪ ಅಮ್ಮಂಗಾಗೈತಿ. ನನಗೆ ಹೋಗ್ಬೇಕು ಅಮ್ಮಂಗಾಗೈತಿ. ಅಯ್ಯೋ, ವರ್ಷ ತುಂಬ್ತು ಅಂದ್ರೂ ಊರಿಗೆ ಹೋಗಕ್ಕೆ ಬಿಡಲ್ಲ. ಊರಿಗೆ ಹೋಗ್ತೀನಿ ಅಂದ್ರೆ ಸಾಕು, ಏನು ತಿಂಬಕ್ಕೆ ಹೋಗ್ತೀಯ ಹಂಗೆ ಹಿಂಗೆ ಅಂತ ಬೈತಿರ್ತಾನೆ ನಮ್ಮ ಮಾಮ. ಏನು ಹೇಳೋಣ ಏನೋ ಹೋಗತ್ತೆ. ಹೊಜು ಹೊಜು. ಇವರು ಬೇರೆ ಒಂದಿಷ್ಟು ಸೀಮೆ ಹಸ ಬಿಟ್ಟು ಯಾರು ಇಲ್ಲಿ ಒಂದಿಷ್ಟು ನೋಡ್ಕೇಳ ರತ್ನಮ್ಮ ಬತ್ನಿ ಅಂತ. ಓ ಸೆಲ್ ಬೀಳಕ್ಕೆ ಬಿಡ್ಕೊಂಡು ಕೂಕಣ, ಇನ್ನೇನು ಮಾಡೋಣ, ಬೇಜಾರತ್ತ. ಪಾಪ ರತ್ನಿ ಒಳ್ಳೆಳು. ಇವಳನ್ನಂತೂ ಏನು ಹಂಗೇನೆ ಒಂದು 9 ಗಂಟೆ ಆಗಕ್ಕಿಲ್ಲ, ಹೋಗಿ ಎಮ್ಮೆ ಹೊಡ್ಕೊಂಡು ಹೋಗು ಅಂತ. ಒಬ್ರ ಮಾತಾಡಂಗಿಲ್ಲ, ಕತೆ ಆಡಂಗಿಲ್ಲ, ಏನಿಲ್ಲ ಪಾಪ. ಕೆಂಚೆತ್ ಬಂತು. ಕೆಂಚತೆ, ಎಲ್ಗೆ ಹೋಗ್ತಾ ಇದೀಯಾ? ಎಲ್ಗೆ ಹೋಗೋಣ, ಮುಂದೆ ಸೌದೆ ತಗೊಂಡೋಗೋಣ ಅಂತ ಬಂದೆ. ಏನು ಎಮ್ಮೆ ಹೊಡ್ಕೊಂಡು ಬಂದಿದೀಯೇನು? ಹ್ಞೂ, ಹೊಡ್ಕೊಂಬರ್ಬೇಕಲ್ಲ ಕೆಂಚತೆ, ಹೊಡ್ಕೊಂಬರ್ಲಿಲ್ಲ ಅಂದ್ರೆ ನಮ್ಮ ಮನೆ ನಡೆಯಲ್ವಲ್ಲ. ಹ್ಞೂ, ಹೊಡ್ಕೊಂಬರ್ಬೇಕು, ಇಲ್ಲ ಅಂತಂದರೆ ಆಗಲ್ಲ, ಏನು ಮಾಡೋದು? ಇಲ್ಲ ಕಣೆ ರತ್ನಿ, ನೀನು ನಿನ್ನ ಮೇಲಿಂದ ನಾ ತಿರುಗಿ ಬೀಳಬೇಕು. ನಾನು ಹಿಂಗೆ ಹೆದ್ರಿಕೆಂತಿದ್ದೆ. ಹ್ಞೂ, ನಿಮ್ಮ ಮಾಮ ಹೇಳ್ದಂಗೆ ಕೇಳ್ಕೊಂಡು ಇಷ್ಟು ದಿನ ಒಬ್ರನ್ನ ಮಾತಾಡಿಸ್ತಿರ್ಲಿಲ್ಲ, ಒಬ್ರನ್ನ ಮಂತಕ್ಕೆ ಬಿಡ್ಕೊಂತಿರ್ಲಿಲ್ಲ, ನಾನು ಒಬ್ರು ಮಂತಕ್ಕೆ ಹೋಗ್ತಿರ್ಲಿಲ್ಲ, ಭಾಳ ಹೆದ್ರಿಕೆಂತಿದ್ದೆ ಅವನಿಗೆ. ಯಾವಾಗ ನಾನು ಲಸ್ಮಕ್ಕನ ಪರಿಚಯ ಮಾಡ್ಕೊಂಡು ಆವಾಗಿಂದನೂ ನಾನು ಏನು ಹೆದ್ರಿಕೆಂಬ್ಲಿಲ್ಲ ಕಣೆ. ಹ್ಞೂ, ನೀನು ಬಾಲ ಸುಮ್ಮನೆ ಬೇರೆ ಮನೆ ಮಾಡ್ಕೊಂಡು ಬೇರೆ ಇರ್ರಿ. ಹ್ಞೂ, ಹೇಳ್ತೀನಿ, ಹಂಗಾರೆ ಗೊತ್ತಾಗುತ್ತಾ ನನ್ನ ಮಕ್ಳಿಗೆ. ಹ್ಞೂ, ಅವಳಿದ್ದಿದ್ದು ಬೋಲಿದ್ದು ಮಾಡ್ತಾಳ ಅವಳು. ಹ್ಞೂ, ಸತಿ ಅಯ್ಯೋ ಅವಳೆ ಥೂ ಕಂಗಲ್ ಗೆಟ್ಲವಡಿ. ಎದ್ದಾಗ ಆ ಅಜ್ಜಿ ಯಾರನ ಬಂದಿತ್ತು, ಒಟ್ನೈತೈತೆ ಒಂದು ದಿವ್ಸ ತೊಟ್ಟು ಮಜ್ಜಿಗೆ ಕೊಡಮ್ಮಂದೆ. ಹೋಗೇ, ಹ್ಞೂ, ಏನು ದಿನ ಬತ್ತೀರ ಇಲ್ಲಿ ಮಜ್ಜಿಗೆ ಕೊಡ್ರಿ ಅಂತ. ಹ್ಞೂ ಅಂತೇಳಿ ಒಂದು ತೊಟ್ಟು ಮಜ್ಜಿಗೆ ನೀರು ಕೊಡಲ್ಲ, ಸಂಜೆ ಅಮ್ಮ ಕರೀತಾವೆ. ಥೂ, ಮೊದ್ಲಿನ ಕಾಲದಾಗೆ ಯಾರ ಮನೆಯಾಗ ನಾನು ಮಜ್ಜಿಗೆ ಮೊಸರು ಹಂಗೆ ಕೊಡಾರು. ಹ್ಞೂ, ಗಳತ್ತೆ ಒಂದು ತೊಟ್ಟ ಅಲ್ಲಿ ಯಾರ್ಗಾನ ಹೆಚ್ಚೆ ಒಯ್ಯಲ್ಲ. ನೋಡಿದೀನಿ ಅವಳು. ಹ್ಞೂ, ಅವಳನ್ನೇ ನಾನು ತಡ ಇಲ್ಲ ನೋಡಿದೀನಿ, ಮದ್ವೆ ಆಗಿ ಬಂದಾಗಿಂದಲೂ ನೋಡಿದೀನಿ. ಅಯ್ಯೋ ನನ್ನಂತೂ ಬೋಲಯ್ಯ ಅನ್ಸಿ ಅವಳು. ಏನು ಮಾಡ್ತೀನಿ ನಾವು, ದೊಡ್ಡವ್ರು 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 ಅಂತ ಎದ್ರಿಕೆ ಹಿಂಗೆ ಕಾಪ್ರ ಮಾಡಿದ್ವಿ. ಹ್ಞೂ, ಇಲ್ಲ ನೀನು ಮಾತಾಡಬೇಕು. ನಾನು ಈ ಸಂದೆ ಎಮ್ಮೆ ಕಾಯಲ್ಲ ಅಂತ ಸುಮ್ಮನೆ ಬಿಡು, ಒಂದಿನ ಹೊಡ್ಕೊಂಬರ್ಬೇಡ. ಹ್ಞೂ, ಏ ನಿನ್ನೆ ನೀನು ಮನ್ಸಾರ್ ಮಾಡ್ಕೊಂಡವ್ರು ಏನು ಮಾಡ್ಕೊಂಡವ್ರಿ? ಏ ನನಗೆ ಮಳೆ ಅಂಬಲ್ಲ ಏನು ಅಂಬಲ್ಲ, ಮಳೆ ಬಂದ್ರೂ ಹೋಗು ಹೋಗು ಅಂತ ಇದು ಮಾಡ್ತಿರ್ತಾರೆ. ಒಬ್ರನ್ನ ಮಾತಾಡ್ಸಂಗಿಲ್ಲ, ಒಬ್ರು ಮಾತಾಕ್ ಹೋಗಂಗಿಲ್ಲ, ಏನಿಲ್ಲ. ಎಮ್ಮೆ ಕಾಯಿ ಮನೆಗೆ ಹೋಗು, ಮನೆಗೆ ಬೋದ್ಕ್ ಮಾಡು, ಬರೀ ಇದೇನಿ.
ಈ ನೆನ್ನೆ ಸಹ ಅಪ್ಪ ಹೇಳಿಲ್ವೇ ಮಾತಾಡಿಸ್ಬೇಡ ಅವ್ರನ್ನ, ಯಾರೂ ಮಾತಾಡಿಸ್ಬೇಡ್ರಿ ಅಂತ ಹೇಳೈತೆ, ನೀನು ಮಾತಾಡಿಸ್ತಾ ಇದೆಯಲ್ಲ ರತ್ನಿ.
ಕುಕ್ಕ, ಹ್ಞೂ, ಏನಾಗಲ್ಲ. ಇಲ್ಲಿ ಹೊಲ್ತಕ್ ಬಂದೈತೆ ಒಚ್ಚೋದೆ ಕಟ್ಕೊಂಡು ಹೋಗ್ಬೇಕಂತ ನಿಮ್ಮ ಅಪ್ಪನ ಮಾತು ಕೇಳಿ ಕೇಳೇನೆ ಹಿಂಗಾಗಿರೋದು. ಹ್ಞೂ, ಅಲ್ಲ ನೋಡಿ, ನಮ್ಮ ಅಪ್ಪಗೆ ಚೆನ್ನಾಗಿಲ್ಲ, ಊರಿಗೆ ಹೋಗ್ತೀನಿ ಕೇಳಪ್ಪ ಕೇಳಪ್ಪ ಅಂದ್ರೆ ಅಪ್ಪ ಇನ್ನು ಯಾರು ಕೇಳ್ತಾರೆ ಅಂತ ಎದ್ರಿಕೊಂಡು ಸುಮ್ಮನಾದೆ. ಹ್ಞೂ, ಕೇಳು, ಎದ್ರಿಕೆಮ್ಮಕ್ಕೆ ಹೋಗ್ಬೇಡ. ಹ್ಞೂ, ಏನಿ ಪಟೇನ್ ಯಾರಿಗೇನು ಎದ್ರಿಕೆಮ್ಮ ಅಂತದ್ದೇನಿಲ್ಲ.
ಏ ಏನಂದ್ರು ಅಪ್ಪನ ಕೇಳೋಕ್ಕೆ ಒಂದಿಟ್ಟು ಭಯವಾಗುತ್ತೆ. ಅಪ್ಪ ಬೇರೆ ಹೇಳಿತ್ತಲ್ಲ ಇವ್ರನ್ನ ಮಾತಾಡಿಸ್ಬೇಡ್ರಿ ಅಂತ, ಅದಕ್ಕೆ ಭಯವಾದಂಗೆ ಆಗ್ತೈತೆ.
ಎದ್ರಿಕೆಂಡ್ರೆ ಎದ್ರಿಸ್ತಾರ ಕಣೋ. ಹಾಂ, ನಿನಗೆ ಎದ್ರಿಕೆಂಡ್ರೆ ಎದುರಿಸ್ತಾರೆ. ಹ್ಞೂ, ನಾನು ಮಾತಾಡಿಸ್ಬೇಡ್ರಿ ಅನ್ನೋದಕ್ಕೆ ನೀನು ಮಾತಾಡಿಸ್ದಂಗಿದ್ರೆ ನಿನ್ನ ಅಷ್ಟೇ ಇನ್ನು ಎದುರಿಸ್ತಾನೆ ನಿಮ್ಮ ಅಪ್ಪಯ್ಯ. ನೀನು ತಿರುಗಿ ಬೀಳು. ಹ್ಞೂ, ಪಾಪ ರತ್ನಿ ಅವಳನ್ನು ಎಷ್ಟು ಅಯ್ಯ ಅನ್ನಿಸ್ತಾರೆ. ಹ್ಞೂ, ಯಾವ್ದನ ಕೆಲ್ಸಕ್ಕೆ ಹೋಗ್ತೀನಿ ದೊಡ್ಡ ಬಿಸಾಕಿ ಕೂಲಿಗೆ ಹೋಗ್ತೀನಿ ಅಂದ್ರೂ ಕೇಳಲ್ಲ. ಹ್ಞೂ, ಏನು ಎಮ್ಮೆ ಮಾಡೇವ್ನಿ. ಏನಂಗೆ ಹೆಂಗೆ ಓಸು ಕರಿಬೇಕು, ಒಬ್ಳೆ ಸಗಣಿ ಬಸಾಕ್ಬೇಕು, ಯೋಟ್ ಪಾಟು ಪಾಪ. ಹ್ಞೂ, ಇಷ್ಟೊಂದು ಅಯ್ಯ ಅನ್ನಿಸ್ಬಾರ್ದು ಕಣೋ, ನೀನು ತಿರ್ಗಿ ಬೀಳ್ಬೇಕು ಬಾಲ. ಹ್ಞೂ, ಏನು ಇಬ್ಬರಳು ಬೇರೆ ಮನೆ ಮಾಡ್ಕೊಂಡು ನೆಮ್ಮದಿಯಾಗಿರ್ಬೋದು. ಇವಾಗಿನ ಕಾಲದಾಗ ಹಿಂಗೆ ಯಾರೂ ನಿಮ್ಮ ಅಪ್ಪ ನಾವು ಹಿಂಗೆ ಮತ್ತೆ ಹೆದ್ರಿಕೆ ಹೆದ್ರಿಕೆಂಡೆ ನಾನು ಹಿಂಗಾಗಿರೋದು.
ಏನು ಮಾಡ್ತೇವೆ, ಅಪ್ಪಯ್ಯ ಬೈತೈತೆ, ಅದಕ್ಕಾಗಿ ಹೆದ್ರಿಕೆಂಬ್ತೀನಿ.
ಹೆದ್ರಿಕೆಮಕ್ಕೆ ಹೋಗ್ಬಾರ್ದು. ಹ್ಞೂ, ಹೆದ್ರಿಕೆ ಬೇಡ್ರಿ ಪಟ್ಟು. ಇವನು ನಮ್ಮ ಸಂತಪ್ಪನ ಹೆದ್ರಿಕೆಮ, ಇವಾಗೇನು ಹೆದ್ರಿಕೆಮಲ್ಲ, ಸರ್ ಸರಿಯಾಗಿ ಮಾತಾಡ್ತಾನೆ ತಿರ್ಸ್ಕೊಂಡು. ಹ್ಞೂ, ಮೊದ್ಲಿನ ಕಾಲ್ದಂಗೆ ಇವಾಗೇನು ಹೆದ್ರಿಕೆ ಬೇಕು ಅಂಬೋದೇನಿಲ್ಲ. ಯಾಕೆ ಹೆದ್ರಿಕೆ ಬೇಕು? ಹ್ಞೂ, ಈಗೇನು ಎಲ್ಲಾದರೂ ಜೀವನ ಮಾಡ್ಬೋದು. ಏನು ಅವಳೇನು ಕೆಲ್ಸಕ್ಕೆ ಹೋಗ್ತಾಳೆಲ್ಲ, ಹೊಲ್ದಾಗ ಬದುಕು ಮಾಡೋದ್ಕ ಅಂದವಳೆ, ಏನು ಕೂಲಿ ಹೋಗ್ಕೊಂಡು ನೆಮ್ಮದಿಯಾಗಿರ್ತಾಳತ್ತ. ಹ್ಞೂ, ಎಲ್ಲ ಸುಮ್ಮನೆ ಬಿಸಾಕ್ರಿ ಹೇಳ್ತೀನಿ. ಹ್ಞೂ, ಗಂಡ ಹೆಂಡತಿ ಇಬ್ರು ಬೇರೆ ಇರ್ರಿ, ಎಮ್ಮೆ ಹೊಡ್ಕೊಂಬರ್ಬೇಡ. ಹ್ಞೂ, ಯಾವ ಥರ ರತ್ನಮ್ಮಂತ ಮಾತಾಡ್ತಾ ಇದೀಯ? ಹ್ಞೂ, ಪಾಪ ರತ್ನಮ್ಮಂತೂ ಎಮ್ಮೆ ಕಾದ್ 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 ಇದಾದ್ಲ ಕಣಪ್ಪ. ಏನು ಮಾಡೋಣಕ್ಕ, ಒಂದು ಊರಿಗೆ ಹೋಗಂಗಿಲ್ಲ, ಒಂದು ಕೇರ್ಗೆ ಹೋಗಂಗಿಲ್ಲ. ಏನು ನನ್ನ ಎಮ್ಮೆ ಕೈಯೆಲ್ಲ ಮಾಡ್ಕೊಳವ್ ನಮ್ಮ ಮಾಮ. ಹ್ಞೂ, ಏನು ಮಾಡೋದು? ಹ್ಞೂ, ಅಯ್ಯೋ, ಒಂದಿನ 9 ಗಂಟೆ ಮೇಲೆ ಏನಾನ ಇದ್ದೆ ಅಂದರೆ ಇನ್ನೂ ಹೋಗಲ್ವೇನಿ, ಇಲ್ಲೇ ಸೇರ್ಕೊಂಡಿದ್ಯಾ, ಎಲ್ಲಿಗೆ ಹೋಗ್ತೀಯೇ ಅಂತ ಅಂತ ನಮ್ಮ ಅಪ್ಪಗೆ ಸೆನಕ್ಕಿಲ್ಲ. ಹ್ಞೂ, ಅದಕ್ಕೆ ಹೋಗಿ ನೋಡ್ಕೊಂಬರೋಣ ಅಂದರೆ ಹೋಗ್ಕೊಡ್ದು. ಹ್ಞೂ, ಏನು ಸೊತ್ತು ಋಣಾಕದು. ಹ್ಞೂ, ಅವನೇನು ನೀನು ನೋಡ್ಕೊಂಬರಕ್ಕೆ ಹೋಗ್ತೀನಿ ಅಂತೀಯ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಏನು ಮಾಡೋಣ ನಮ್ಮಯ್ಯಪ್ಪ, ಯಾವ್ದ್ರ ಕೆಮ್ತೈತೆ. ಹ್ಞೂ, ಕೇಳಪ್ಪ, ಊರಿಗೆ ಹೋಗಿ ಬರೋಣ, ಅಪ್ಪ ಸೆನಕ್ಕಿಲ್ಲ ಅಂತ ರತ್ನಮ್ಮನ್ ನೋಡಬೇಕು ರತ್ನಮ್ಮನ್ ನೋಡಬೇಕು ಅಂಬುತ್ತೆ. ಅದಕ್ಕೆ ಹೋಗಿ ಬರೋಣ ಅಂದರೆ ಇಲ್ಲ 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 ಅಂತ ನಮ್ಮ ಅಮ್ಮ ಕಳಿಸಲ್ಲ. ಇವ್ರ ಮನೆಯಾಗ ಅಮ್ಮ ಇನ್ನ ನಡ್ಸೋದು ಯಾರ ಮನೆಯಾಗ? ಆ ಚಂದ್ರಣ್ಣ ಐತಪ್ಪ ಅಪ್ಪ ಮಾರಾಯ, ಅವ್ರ ಸೊಸೆರ್ ತಗೊಂಡು ಮಾತಾಡಲ್ಲ. ಹ್ಞೂ, ಅವ್ರಿಕ್ಕಿರೋದು ಉಂಬುತ್ತೆ ಬರುತ್ತೆ. ನಿಮ್ಮ ಅಮ್ಮನೆ ಇಲ್ಲದ ರಾಜಕೀಯ ಮಾಡ್ತಾನೆ ಮನೆಯಾಗಿ. ಹ್ಞೂ, ಕೇಳ್ತಾರಲ್ಲ ಅದಕ್ಕೆ, ಕೇಳಲಿಲ್ಲ ಅಂದರೆ ಯಾರೂ ಮಾತಾಡಲ್ಲ. ಹ್ಞೂ, ನೀವೆಲ್ಲ ಕೇಳ್ತಿರಲ್ಲ ಅದಕ್ಕೆ. ಹ್ಞೂ, ಹೆದರ್ಕೆಮಕ್ಕೆ ಹೋಗ್ಬಾರ್ದು. ಹ್ಞೂ, ಏನು ಹೆದರ್ಕೆಮಂಥದ್ದೇನಿಲ್ಲ ಇವಾಗ. ಹ್ಞೂ ಬಾಲಪ್ಪ, ನೀನು ಸರಿಯಾಗಿ ಮಾತಾಡಿ. ಏನು ಗಂಡ ಹೆಂಡ್ತಿ ಇಬ್ರು ಬೇರೆ ಬಂದು ಸುಮ್ಮನೆ ನಿಮ್ಮದೇ ಮಾಡ್ಕೊಂಡು ಬತ್ ಕಲೀರಿ. ಹ್ಞೂ, ಏನು ಹಂಗೇನೆ ಪಾಪ ಇವಳನ್ನಂತೂ ಅಯ್ಯ ಅನ್ನಿಸ್ತಾರೆ. ಏ ಥು, ಮಾಡಬಾರ್ದಪ್ಪ ಯೋಟ ಅಂದರೆ ಇಟ್ಟೊಂದು ಅಯ್ಯ ಅನ್ನಿಸ್ಬಾರ್ದು, ಮೆತ್ತನಾಳು ಅಂತ. ಹ್ಞೂ, ಪಾಪ ಇವಳು ಮೆತ್ತನಾಳು ಕಣ, ಯಾವತ್ತೂ ಒಂದು ಮಾತಾಡಲ್ಲ ಏನಿಲ್ಲ. ನನಗೆ ಬೀದೆ ನಿಂತ್ಕೊಂಡು ಮಾತಾಡೋದು, ಅರ್ಚಾಡೋದು, ಕಿರ್ಚಾಡೋದು, ಜಗಳ ಮಾಡೋದಂದರೆ ಅಂಥದ್ದು ಆಗಲ್ಲ ಕಣ ಯಾಕ. ಹ್ಞೂ, ಅಂಥದ್ದಂದರೆ ಬಾಯಿ ಹೋದಂಗೆ ಆಗುತ್ತೆ. ಥೋ, ಯಾರೇನು ಅನ್ಕೊಂತಾರೋ ಏನೋ, ಯಾರೇನು ಅನ್ಕೊಂತಾರೋ ಹಂಗಾಗುತ್ತೆ. ನಮ್ಮಪ್ಪ ನಮ್ಮಮ್ಮ ಅಂತ ಕಲಿಸಿಲ್ಲ, ನಾವು ಗೌರವಾಗಿ ಇಟ್ಕೊಂಡು ಬಂದಾರು, ನಾವು ಹೇಳ್ದಂಗೆ ಕೇಳ್ಕೊಂಡು ಮನೆಯಾಗ ದೊಡ್ಡರು ಸಣ್ಣರು ಅಂತ ಹೇಳ್ದಂಗೆ ಕೇಳ್ಕೊಂಡು ಇದ್ದಂಗೆ ಬಂದಾರು. ನಾವು ಮಾತಾಡಿದ್ರೆ ಥೋ ದೊಡ್ಡರಿದ್ರೆ ಮಾತಾಡ್ತೀವಲ್ಲ, ಮಾತಾಡಬಾರ್ದು ಅಂತ ಹೇಳಿ ಹಿಂಗೆ ಅನ್ಸುತ್ತೆ. ಏನು ಮಾಡೋಣ, ನನಗಂತೂ ಸಾಕಾಗೋಗೈತೆ ತಾಲೇನೆ. ನಮ್ಮ ಹಣೆ ಬರ ಏನು, ಈ ಅಪ್ಪನ ಮದುವೆ ಆಗಿಂಥದ್ದು ಅನ್ಭವಿಸೋದತ್ತೈತಿ ಅಮ್ಮಂಗಾಗುತ್ತೆ. ಯಾಕಂಡ್ರತ್ನಮ್ಮ, ಇಷ್ಟೊಂದು ಅಯ್ಯನ್ ಸರ್ನೆಲ್ಲ ನೋಡಿಲ್ಲ ಅಲ್ಲ, ಹಿಂಗೆ ಅಯ್ಯ ಅನ್ನಿಸ್ತಾ ಇದ್ದಾರೆ ಅಂದ್ರೆ ಮಾತಾಡಲೇಬೇಕು. ಹ್ಞೂ, ಇವಾಗಿನ ಕಾಲದಾಗ ಯಾರು ಕೇಳಲ್ಲ ಕಣಮ್ಮ. ನಿನ್ನಂತಾಳೆಲ್ಲ ಒಬ್ಳು ಕೇಳ್ತಾಳೆ ಅಷ್ಟೇನೆ, ಯಾರು ಕೇಳಲ್ಲ ಇವಾಗಿನ ಕಾಲದಾಗ. ಹ್ಞೂ, ಅದಕ್ಕೆ ನೀನು ಸರಿಯಾಗಿ ಮಾತಾಡೋದು ಕಲಿ. ಹ್ಞೂ, ಬಾಲಪ್ಪನೂ ಅವನು ಪಾಪ ಮೆತ್ತನೂ ಅವನು ಮಾತಾಡಲ್ಲ, ನೀನು ಮಾತಾಡಲ್ಲ. ಬೋಲ ಏನಿಸ್ತಾರೆ ಹೇಳಮ್ಮ, ಕೈ ನೋಡೋಕ್ಕಾಗಲ್ಲ. ಏ ಹೇಳ್ ಕಂಗಲ್ಗಿಟ್ಟಾಳ್ ಕಣಮ್ಮ ಸತ್ಯಮ್ಮನೂ ಒಳ್ಳಾಳಲ್ಲ. ಹೆಸ್ರಿಗೆ ಮಾತ್ರ ಸತಿ ಸಾವಿತ್ರಿ ಅಂತ ಇಕ್ಕೊಂಡಾಳಮ್ಮ. ಹಾಂ, ಹೆಸ್ರ ಸತಿ ಸಾವಿತ್ರಿ ಅಂತ ಇಕ್ಕೊಂಡವಳೆ. ಹ್ಞೂ, ಸತ್ಯಂತೆ ಸತ್ಯವಂತಿ ಅಂತ. ಹ್ಞೂ, ಏನು ಸೀಮೆಗಿಲ್ದಾಳಮ್ಮ. ಏ ಥೂ, ಅವಳು ಹೇಳು ಹೇಳು ಈಗಳಮ್ಮ, ಯಾರಿಗಾನ ಒಂದು ತೊಟ್ಟ ಹಾಲು ಎಲ್ಲ ಒಂದಿಚ್ಚು ಮಜ್ಜಿಗೆ ನೀಡ್ಬಿಡುವಲ್ಲ. ಮನೆಯಾಗೆ ಎಮ್ಮೆ ಹಸುಗಳು ಕರಿಬೇಕಾರೆ ಯಾರನ ಒಂದು ತೊಟ್ಟ ಮಜ್ಜಿಗೆ ನೀರು ಕೇಳಿದ್ರೆ ಒಂದು ಲೋಟ ಮಜ್ಜಿಗೆ, ಒಂದು ಲೋಟ ಹಾಲು ಕೊಡ್ಬೇಕು. ಕರಿಬೇಕಾರೆ ಅದು ದೇವ್ರ ಇದ್ದಂಗೆ. ಹ್ಞೂ, ದೇವ್ರ ಪರೀಕ್ಷೆ ಮಾಡೋಕ್ಕಾಗಿನೇ ಕಳಿಸಿರ್ತಾನೆ.
ಏನು ಮಾಡೋಣ ಸಣಮಯ್ಯ, ಮಾತಾಡೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ. ಇವಾಗ ಹೆಂಗೆ ಮಾತಾಡಿರಿ ಏನೋ ಮನೆಯಾಗೆ ಅಪ್ಪ ಇಂತಾಗೆ ದೊಡ್ಡಾರ್ತಾಗೆ ಅಮ್ಮಂಗೆ ಆಗುತ್ತೆ.
ಹಲೋ, ನೀನು ಇವಾಗ ಎಲ್ಲೂ ಹೋಗಲ್ವಲ್ಲ, ಗಂಡ ಹೆಂಡತಿ ಇಬ್ರು ಹೊರಗಿನ ಪ್ರಪಂಚ ಎಲ್ಲೂ ನೋಡಿಲ್ಲ ನೀವು ಜಾಸ್ತಿನ. ಹ್ಞೂ, ಬರೀ ಎಮ್ಮೆ ಕಾಯೋದು, ಹಿಂಗೆ ನೀನು ಹೊಲ್ದಾಗ ಬುಕ್ ಮಾಡೋದು, ನಿಮ್ಮಪ್ಪ ಹೇಳ್ದಂಗೆ ನೀವೆಲ್ಲೂ ಹೋಗಲ್ವಲ್ಲ, ಅದಕ್ಕೆ ಹೆದ್ರಿಕೆ ಅಂತೀರ. ಈಗ ಇವಾಗೇನು ಎಲ್ಲಾದರೂ ಜೀವನ ಮಾಡ್ಬೋದು. ಹ್ಞೂ, ಹೆಂಗಾದ್ರೂ ಇರ್ಬೋದು ಅಲ್ಲ ಇವಾಗಿನ ಕಾಲದಾಗೆ. ಅಲ್ಲ, ಕೇಳಬೇಕು ದೊಡ್ಡವ್ರ ಮಾತ ಅಂದರೆ ಇಷ್ಟೊಂದು ಅನ್ಸೋದು ಎಲ್ಲೂ ನೋಡಲಿಲ್ಲಪ್ಪ. ಹ್ಞೂ, ಅಲ್ಲ ಪಾಪ ಜಾನಕಿನಾದ್ರಾಗ ಎಂತೆಂಥ ಮಾತು, ಏನು ಒಳ್ಳೆ ಮಾತಾದ್ರೂ ಗೊತ್ತಾವ ಅವ್ರ ಬಾಯಾಗೆ, ಎಂತೆಂಥ ಮಾತು ಮಾತಾಡ್ತಾರೆ. ಏಯ್ ತಿಕ್ಲಿ ತಿಳಿಯಲ್ಲ ಕಟ್ರಿ, ಹ್ಞೂ, ಹಂಗೆ ಹಿಂಗೆ ಅಂತೇಳಿ ಬಾಯಿಗೆ ಬಂದಂಗೆ ಬೈತಿರ್ತಾರೆ. ಹಾಂ, ಏ ತೆಗಿ, ನನಗಂತೂ ಕೇಳಿಸ್ಕೊಂಡ್ರೆ ಒಂದೊಂದು ತಡಿ ಬೇಜಾರಾದಂಗೆ ಆಗುತ್ತೆ. ಹ್ಞೂ, ಯಪ್ಪ, ನಿಮ್ಮಮ್ಮ ಏನು ತಂಗಿ ಹೆಂಗೆ ಬೈತಾಳೆ. ಹ್ಞೂ, ಏ ಓ, ಹ್ಞೂ, ಇಲ್ಲೇ ಇದೆಯೇನೇ, ಯಾರ್ತಾಗ ಒಂದು ಸಣ್ಣ ಮಾತಾಡಂಗಿಲ್ಲ. ಹ್ಞೂ, ಪಾಪ ನೆನ್ನೆ ಸಹ ಇವಳ್ತಾಗೆ ಇವಳೆಂತಳು, ಇವಳೆಂತಳಪ್ಪ, ಅವಳು ಯಾರು ಸೊಸೆನಪ್ಪ, ಕಲಮ್ಮನ ಸೊಸೆ ತಾಗಿ. ಹ್ಞೂ, ಕಲಮ್ಮನ ಸೊಸೆ ತಾಗೆ ಪಾಪ ಮಾತಾಡ್ತಾ ನಿಂತ್ಕೊಂಡಿದ್ಲು. ಹ್ಞೂ, ವೈಷ್ಣು ತಾಗಿ. ಹ್ಞೂ, ಕಲಮ್ನ ಬಂದ್ಲು, ಮಾತಾಡ್ತಾ ನಿಂತ್ಕೊಂಡಿದ್ಲು ಕಲಮ್ಮನ್ ತಾಗೆ. ಅದಕ್ಕೇನೆ ಏನು ಹಂಗೇನೆ ಅವ್ರ ತ ಮಾತಾಡ್ತೀನಿ, ಅವ್ರ ತಾಗ ಏನೇ ಮಾತಾಡೋದು ನೀನು, ಯಾಕೆ ಮಾತಾಡೋದು ಅಂತ ಗಲಾಟೆ ಮಾಡ್ಬಿಟ್ಲು. ಹ್ಞೂ, ಥೂ, ಹೆಂಗೆ ಬೈದ್ಲ ಹಂಗೇನೆ. ಯಾರ ತಾಗ ಮಾತಾಡಂಗಿಲ್ಲ, ಕತ್ತಾಡಂಗಿಲ್ಲ. ಈಗ ಹೊಲ ಮನೆ ಹೊಲ ಮನೆ, ಎಮ್ಮೆ ಮೇಯಿಸ್ಬೇಕು. ಹ್ಞೂ, ಹಾಲು ಒಂದು ತೊಟ್ಟು ಕಮ್ಮಿ ಕರೆದ್ರು ಸಾಕು, ಯಾಕೆ ಕಮ್ಮಿ ಕರ್ದೇವಿ ಅಂತ ರಾಮ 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 ಒಂದು ಆಡ್ತಾಳೆ. ಏನು ಬೇಡ. ಹ್ಞೂ, ಹೇಳು, ಇವಳೇನಂತಾಳಾಗೆ ಇವಳೇ ಬೋಲು ಒಳ್ಳೆಳಲ್ಲ.
ಏನು ಮಾಡೋಣ, ಮಾತಾಡೋಕ್ಕಾಗಲ್ಲ ಕಣ ಯಾಕೆ ಬಗ್ಗೆ ಕೈಯ ಮಾತಾಡೋಕ್ಕಾಗಲ್ಲ. ಅದಕ್ಕೆ ನಾವು ಸುಮ್ಮನೆ ಇರ್ತೀವಿ. ಏನು ಮಾತಾಡೋಣಪ್ಪ ಅಂತ, ಏನು ಮಾಡೋದು, ನಮ್ಮ ಪರಿಸ್ಥಿತಿ ಹಿಂಗೈತಿ.
ಏನು ಮಾಡೋಣಪ್ಪ, ಧೈರ್ಯ ತಗೊಂಡು ನಮ್ಮ ಮಾಮನಿದ್ರೆ ಮಾತಾಡೋಣ ಅಂದರೆ ಧೈರ್ಯ ಇರಲ್ಲ. ನಮ್ಮ ಅಪ್ಪಗೆ ಸೆನಕ್ಕಿಲ್ಲ, ಹೋಗೋಣ ಅಂದರೆ ಆಗಲ್ಲ. ಹ್ಞೂ, ನಮ್ಮ ಅಯ್ಯಪ್ಪನೂ ಮಾತಾಡಲ್ಲ, ನಾನು ಮಾತಾಡಲ್ಲ, ಬರೀ ಹಿಂಗೆ ಆಗೈತಿ ನಮ್ಮ ಪರಿಸ್ಥಿತಿ. ಹ್ಞೂ, ಮಾತಾಡೋಕ್ಕಾಗಲ್ಲ ಏನಿಲ್ಲ. ಮಾಮನ ಮಾತೇ ಕೇಳ್ಕೊಂಡೇ ಬಂದ್ವಿ, ಇದ್ರಿ ಮಾತಾಡಿಲ್ಲ ಯಾವತ್ತೂ. ಅದು ನನಗೆ ಮಾತಾಡೋಕ್ಕೂ ಧೈರ್ಯ ಸಾಲದು, ಏನು ಮಾಡೋಣ ಅಮ್ಮಂಗಾಗುತ್ತೆ. ಹ್ಞೂ, ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.